ಗೊಪ್ಪೇನಹಳ್ಳಿಯಲ್ಲಿ ಸಾಮೂಹಿಕ ಸಹಸ್ರ ಬಿಲ್ವಾರ್ಚನೆ ಪೂಜೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಗ್ರಾಮ ಸುಭಿಕ್ಷೆಗೆ ಸಂದೇಶ. ಎಸ್ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಯೋಜನಾ ಕಚೇರಿ ವ್ಯಾಪ್ತಿಯ ಪಾಂಡೋಮಟ್ಟಿ ವಲಯದ ಗೊಪ್ಪೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಸಾಮೂಹಿಕ ಸಹಸ್ರ ಬಿಲ್ವಾರ್ಚನೆ ಪೂಜೆ ಕಾರ್ಯಕ್ರಮ ಭಕ್ತಿ ಭಾವದಿಂದ ಜರುಗಿತು. ಕಾರ್ಯಕ್ರಮವನ್ನು ಶ್ರೀ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ರಾಮ ಸುಭಿಕ್ಷೆ, ಶಾಂತಿ, ನೆಮ್ಮದಿ ಮತ್ತು ಸಹಬಾಳ್ವೆಯು ಬದುಕಿಗೆ ಧಾರ್ಮಿಕ ಕಾರ್ಯಕ್ರಮಗಳು ಮಾರ್ಗದರ್ಶಿಯಾಗುತ್ತವೆ ಎಂದರು. ಸಾಮೂಹಿಕ ಪೂಜೆಯಿಂದ ಭಗವಂತನ ಅನುಗ್ರಹ ಮಾತ್ರವಲ್ಲದೆ ಸಾಮಾಜಿಕ ಏಕತೆ ಮತ್ತು ಜೀವನ ಮೌಲ್ಯಗಳು ಬಲಪಡಿಸುತ್ತವೆ ಎಂದು ಹೇಳಿದ್ದಾರೆ. ಗ್ರಾಮಸ್ಥರ ಸಹಭಾಗಿತ್ವದಲ್ಲಿ ಈ ರೀತಿಯ ಧಾರ್ಮಿಕ ಹಾಗೂ ಜನ ಉಪಯೋಗಿ ಕಾರ್ಯಕ್ರಮಗಳನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನುಷ್ಠಾನ ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ. ಯೋಜನೆಯ ಮೂಲಕ ಹಮ್ಮಿಕೊಂಡಿರುವ ವಿವಿಧ ಜನೋಪಯೋಗಿ ಕಾರ್ಯಕ್ರಮಗಳ ಸದುಪಯೋಗ ಪಡೆದು ತಮ್ಮ ಕುಟುಂಬ ಹಾಗೂ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಮುಂದಾಗುವಂತೆ ಅವರು ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲಾ ನಿರ್ದೇಶಕರಾದ ಕಮಲಾಕ್ಷ ಮಾತನಾಡಿ, ಕ್ಷೇತ್ರದ ಹಿನ್ನೆಲೆ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಿವಿಧ ಯೋಜನೆಗಳು ಮತ್ತು ಕಾರ್ಯಕ್ರಮಗಳ ಬಗ್ಗೆ ವಿವರವಾದ ಮಾಹಿತಿಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಕೆಸಿ ರವಿ, ಮಾಜಿ ತಾಲೂಕಾ ಪಂಚಾಯಿತಿ ಅಧ್ಯಕ್ಷರು ಸಿದ್ದೇಶ್ ಜಿಎಸ್, ಧನಂಜಯ ಜಿಎಸ್, ಊರಿನ ಮುಖಂಡರು, ಒಕ್ಕೂಟದ ಅಧ್ಯಕ್ಷರಾದ ಶಾರದಾ ರುದ್ರೇಶ್, ತಾಲೂಕಾ ಯೋಜನಾಧಿಕಾರಿ ಸಂತೋಷ್ ಕೆ ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. Bureau report Devaraj K Nellihanklu, Prajapower T V, Davanagere.
ಅಷ್ಟು ಹುಡುಗರನ್ನ ಎರಡು ಒಂದು ಸಣ್ಣ ಸಣ್ಣ ಹೈಸ್ಕೂಲ್ ಹೋಗೋ ಮಕ್ಕಳು ಸಮೇತ ಕುಯ್ತಾರೆ ಅಂತಂದ್ರೆ ಬಹಳ ನಾಚಿಕೆಯ ವಿಚಾರ. ಇಂತಹ ಒಂದು ವ್ಯವಸ್ಥೆಯ ಮಧ್ಯದಲ್ಲಿ ನಮ್ಮ
ನಡೆಸ್ಕೊಂಡಿದ್ದೀವಿ, ಬಂದಿದ್ದೀವಿ. ಈ ಬಹಳ ಸಂತೋಷ ಪಡಬೇಕಾದ ವಿಚಾರ ಏನು ಅಂದರೆ, ನಮ್ಮ ಅಡಿಕೆಯ ನಾಡು ಅಂತೇಳಿ ಏನಲ್ಲಿ ಕೆಳಗಡೆ ಬರೆದಿದ್ದೀರಿ, ಅದಕ್ಕೆ ತಕ್ಕನಾಗಿ ದೀಪಕ್ಕೂ ಸಹ ಅಡಿಕೆಯನ್ನೇ ಮಾಡಿರೋದು ತುಂಬಾ ಖುಷಿಯಾದಂಥ ವಿಚಾರ, ಬಹಳ ಸಂತೋಷದ ವಿಚಾರ. ನಮ್ಮ ದೃಷ್ಟಿ ಬಂದಾಗ ಅದರ ಮೇಲೆ ಬಿತ್ತು, ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಅದು ಯಾರು ಮಾಡಿದ್ರು ಅವ್ರಿಗೆ ಧನ್ಯವಾದಗಳು. ಆ ತದನಂತರದಲ್ಲಿ ಕೆಳಗಡೆ ರಂಗೋಲಿ ಹಾಕಿದ್ದೀರಿ, ತುಂಬಾ ಚೆನ್ನಾಗಿ ಹಾಕಿದೆ ರಂಗೋಲಿನೂ. ಆ ರಂಗೋಲಿ ಹಾಕಿರೋದು ಕೂಡ.
ಒಂದು ಧನ್ಯವಾದವನ್ನು ಹೇಳಿದ್ರೆ ತಪ್ಪೇನಲ್ಲ, ಅವರು ಖುಷಿ ಆದಂತ ವಿಚಾರನೇ. ಯಾಕೆ ಅಂತಂದ್ರೆ ಹಿತ್ತಲ ಗಿಡ ಮದ್ದಲ್ಲ ಅಂತ ನಾವು ಇಲ್ಲೇ ಬಿಟ್ಟು ಬೇರೆ ಬೇರೆದೆಲ್ಲ ಹೋಗ್ಲಕ್ಕೆ ಹೋಗ್ತೀವಿ. ನಮ್ಮ ವರ್ತಮಾನದಲ್ಲಿ ಏನಿದೆಯೋ ಅದನ್ನು ಗಮನಿಸ್ಬೇಕು ನಾವು. ಹಾಗಾಗಿ ಈಗಾಗಲೇ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಬರುವಂತ ಎಲ್ಲ ಕಾರ್ಯಕ್ರಮಗಳ ವಿವರವಾಗಿರ್ತಕ್ಕಂಥ ವಿಚಾರಗಳನ್ನ ತಿಳಿಸಿದ್ದಾರೆ. ನಾವು ಸಹ ಇಂಥ ಅನೇಕ ಕಾರ್ಯಕ್ರಮಗಳಲ್ಲಿ ಈ ಸಂಸ್ಥೆಯ ಜೊತೆಯಲ್ಲಿ ಭಾಗವಹಿಸಿದ್ದೀವಿ. ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮ್ಮ ಅಥವಾ ಮಧ್ಯವರ್ಜಿತ ಶಿಬಿರ ಇರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮ, ಬಹಳ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ. ಈಗಾಗಲೇ ವಿಜಯಣ್ಣ ಹೇಳ್ದಂಗೆ ಅಥವಾ ನಮ್ಮ ರವಿ ಹೇಳ್ದಂಗೆ ಹೊಸ ವರ್ಷದ ದಿವಸ ಒಂದೇ ದಿವಸ ಮುನ್ನೂರ ಐವತ್ತಾರು ಕೋಟಿ ರೂಪಾಯಿ ದುಡ್ಡನ್ನ ಖರ್ಚು ಮಾಡಿ ಕುಡಿತಾರೆ ಅಂತಂದ್ರೆ ಎಂಥ ಕುಡುಕರು ಇರ್ಬೇಕು ಅನ್ನೋದನ್ನ ನೀವು ಯೋಚನೆ ಮಾಡಬೇಕು. ಅಂದ್ರೆ ಒಂದ್ ಕಡೆ ಎಂಥ ಸಂಘ ಸಂಸ್ಥೆಗಳು ಆ ಮದ್ಯವನ್ನು ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಸರ್ಕಾರದವರು ಇದರಿಂದ ಆದಾಯ ಬರಲಿ ಅಂತ ಹೇಳಿ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಅದನ್ನೇ ಜಾಸ್ತಿ ಪ್ರಮಾಣದಲ್ಲಿ ಖರ್ಚಾಗಲಿ ಅಂತೇಳಿ ಮಾಡ್ತಾ ಇದ್ದಾರಲ್ಲ, ಇದು ದುರಂತದ ವಿಚಾರ ಇದು. ಒಂದ್ ಕಡೆ ಅದಕ್ಕೆ ಅನುಮತಿ ಕೊಡೋದನ್ನ ಬಿಟ್ಬಿಟ್ರೆ ಎಲ್ಲದೂ ಸರಿ ಹೋಗ್ಬಿಡುತ್ತೆ. ಒಂದ್ ಕಡೆ ಅನುಮತಿ ಕೊಡೋದು, ಇನ್ನೊಂದ್ ಕಡೆ ಅದಕ್ಕೆ ಒಂದು ಮಂಡಳಿನ ರಚನೆ ಮಾಡಿ ಮಿತಿಯಾಗಿ ಕುಡೀರಿ ಅಂತ ಹೇಳೋದು. ಈಗ ತಾನೇ ನಾವು ಮಾತಾಡ್ತಾ ಇದ್ವಿ.